ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಾಂಗ್ರೆಸ್ ಪಕ್ಷ ಇಪ್ಪತ್ತೊಂದು ಕ್ಷೇತ್ರಗಳ ಪೈಕಿ ಹದಿನೇಳು ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಅಧಿಕೃತವಾಗಿ ಪ್ರಕಟ ಮಾಡಿದೆ. ಲಿಸ್ಟೇ ಹೊರಗೆ ಬಂದಿದೆ. ಆ ಹದಿನೇಳು ಕ್ಷೇತ್ರಗಳು ಯಾರು ಅಭ್ಯರ್ಥಿಗಳು ಅವೆಲ್ಲವನ್ನು ಕೂಡ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲು ನಾವು ಒಂದು ಕಡೆಯಿಂದ ಹೇಳ್ತಾ ಬರ್ತೀನಿ. ಚಿಕ್ಕೋಡಿ, ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ನೋಡಿ, ಇದೊಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲಾಗಿದೆ. ಚಿಕ್ಕೋಡಿ ಹಾಗೂ ಬೆಳಗಾವಿ, ಎರಡನೇ ಕ್ಷೇತ್ರ ಅದೇ ಬೆಳಗಾವಿ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಹಾಗೂ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್. ಈ ರೀತಿಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಈ ಟಿಕೆಟ್ನ ಹಂಚಿಕೆ ಮಾಡಲಾಗಿದೆ. ಹೀಗಾಗಿ ಚಿಕ್ಕೋಡಿಯಿಂದ ಪ್ರಿಯಾಂಕಾ, ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್. ಪಂಚಮಸಾಲಿ ಸಮುದಾಯಕ್ಕೆ ಇಲ್ಲಿ ಮಣೆಯನ್ನು ಹಾಕಲಾಗಿದೆ. ಇನ್ನು ರಾಯಚೂರಿನಿಂದ ನಿವೃತ್ತ I A S ಅಧಿಕಾರಿ ಕುಮಾರ್ ನಾಯಕ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಹಾಗೆ ಬಾಗಲಕೋಟೆ ನೋಡಿ, ಇದು ಬಹಳ ಜಿದ್ದಾಜಿದ್ದಿ ಇತ್ತು, ಈಗಲೂ ಕೂಡ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಅಲ್ಲಿ ವೀಣಾ ಕಾಶಪ್ಪನವರು ಬಹಳ ಪ್ರಯತ್ನ ಮಾಡಿದ್ರು. ಆದರೆ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಇಲ್ಲಿ ಅವಕಾಶವನ್ನು ಕೊಡಲಾಗಿದೆ. ಶಿವಾನಂದ ಪಾಟೀಲ್ ಈಗ ಮಿನಿಸ್ಟರ್ ಆಗಿದ್ದಾರೆ. ಹೀಗಾಗಿ ಅವರ ಪುತ್ರಿಗೆ ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಕಲಬುರಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಸ್ವತಃ ಖರ್ಗೆ ಅವರ ಒತ್ತಾಸೆಯ ಮೇರೆಗೆ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಟಿಕೆಟ್ ಅಧಿಕೃತವಾಗಿ ಘೋಷಣೆ ಆಗಿದೆ. ಇನ್ನು ಬೀದರ್ನಿಂದ ಸಾಗರ್ ಖಂಡ್ರೆ, ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಮಾಡಲಾಗಿದೆ. ನೋಡಿ, ಕೇವಲ ಇಪ್ಪತ್ತಾರು ವರ್ಷದ ಯುವಕ, ಇನ್ನೂ ಕೂಡ ಈಗ ರಾಜಕೀಯದಲ್ಲಿ ಕಂಡುಬಿಡ್ತಾ ಇದ್ದಾರೆ. ಆದರೆ ಒಂದು ಲೆಗಸಿ ಇದೆ. ಭೀಮಣ್ಣ ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು, ಹಾಗೆ ಸಾಗರ್ ಖಂಡ್ರೆ ಈಗ ಈಶ್ವರ್ ಖಂಡ್ರೆ ಅವರ ಮಗ. ಅಂದರೆ ಆ ಕುಟುಂಬದ ಪರಂಪರೆ ಏನಿದೆ ಅದನ್ನು ಮುಂದುವರಿಸುವ ಭಾಗವಾಗಿ ಸಾಗರ್ ಖಂಡ್ರೆ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಇನ್ನು ಕೊಪ್ಪಳದಿಂದ ನಿರೀಕ್ಷಿತ ಹೆಸರು ರಾಜಶೇಖರ ಹಿಟ್ನಾಳ್ ಅವರಿಗೆ ಅಧಿಕೃತವಾಗಿ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ, ಇದ್ದದ್ದು ಬಹುತೇಕ ಒಂದೇ ಹೆಸರು. ಯಾರ್ಯಾರು ಕೇಳ್ತಾ ಇದ್ರು, ಈಗ ಬಸನಗೌಡ ಆಗಿರ್ಬೋದು, ಹಾಗೆ ಬಯ್ಯಾಪುರ ಆಗಿರ್ಬೋದು, ಎಲ್ಲ ಕೇಳ್ತಾ ಇದ್ರು. ಆದರೆ ಅವ್ರು ಯಾರಿಗೂ ಕೂಡ ಅಷ್ಟರ ಮಟ್ಟಿಗೆ ಬೆಂಬಲ ಇರಲಿಲ್ಲ. ಹಿಟ್ನಾಳ್ಗೆ ಸ್ವತಃ ಸಿದ್ದರಾಮಯ್ಯನವರ ಬೆಂಬಲ ಇತ್ತು. ಹೀಗಾಗಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಧಾರವಾಡದಿಂದ ಇಲ್ಲೂ ಕೂಡ ಬಹಳ ಕಾಂಪಿಟೇಷನ್ ಇತ್ತು ಬಿಡಿ. ಈಗ ರಜತ್ ಉಳ್ಳಾಗಡ್ಡಿ ಮಠ ಆಗಿರ್ಬೋದು, ಶಾಕೀರ್ ಸನ್ನದಿ ಆಗಿರ್ಬೋದು, ಎಲ್ಲ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ವಿನೋದ್ ಅಸೂಟಿ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ನಿರೀಕ್ಷಿತ ಹೆಸರು ಅಂಜಲಿ ನಿಂಬಾಳ್ಕರ್. ಅಂಜಲಿ ನಿಂಬಾಳ್ಕರ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಮಾಡಲಾಗಿದೆ. ನೋಡಿ, ಈ ಪಟ್ಟಿಯಲ್ಲಿ ಬಹಳಷ್ಟು ಮಹಿಳೆಯರಿಗೆ, ಸುಮಾರು ಐವರು ಮಹಿಳೆಯರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಅದರ ಭಾಗವಾಗಿ ಅಂಜಲಿ ನಿಂಬಾಳ್ಕರ್ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಗಿಟ್ಟಿಸಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಇಲ್ಲಿ ಪದ್ಮರಾಜ್ ಅವರಿಗೆ ಮಣೆಯನ್ನು ಹಾಕಲಾಗಿದೆ. ಪದ್ಮರಾಜ್ ಗೋಕರ್ಣನಾಥೇಶ್ವರ ದೇವಾಲಯದ ಮುಖ್ಯಸ್ಥರು, ಬಿಲ್ಲವ ಸಮುದಾಯದವರು, ಹಾಗೆ ಈ ಹಿಂದೆ ಸಂಸದರಾಗಿದ್ದಂತಹ, ಈ ಹಿಂದೆ ಕಾಂಗ್ರೆಸ್ನ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದಂತಹ ಜನಾರ್ದನ ಪೂಜಾರಿಯವರ ಸಂಬಂಧಿ ಪದ್ಮರಾಜ್ ಅವರಿಗೆ ಇಲ್ಲಿ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇಲ್ಲೂ ಕೂಡ ಬಹಳ ಪೈಪೋಟಿ ಇತ್ತು. ಅಂಶುಮಂತ್ ಗೌಡ ಪರವಾಗಿ ಅಲ್ಲಿನ ಶಾಸಕರೆಲ್ಲರೂ ಕೂಡ ಭಾರಿ ಲಾಬಿ ಮಾಡಿದ್ರು. ಡಿ ಕೆ ಶಿವಕುಮಾರ್ ಕೂಡ ಲಾಬಿ ಮಾಡಿದ್ರು. ಆದರೆ ಅಂತಿಮವಾಗಿ ಸಿದ್ದರಾಮಯ್ಯನವರ ಒತ್ತಾಸೆಯ ಮೇರೆಗೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಬೆಂಗಳೂರು ದಕ್ಷಿಣದಿಂದ ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಇದು ಕೂಡ ನಿರೀಕ್ಷಿತ ಹೆಸರು. ಕಳೆದ ಒಂದು ವರ್ಷದಿಂದ ಸೌಮ್ಯ ರೆಡ್ಡಿ ನಿರಂತರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಆಕ್ಟಿವ್ ಆಗಿದ್ರು, ಸ್ಪರ್ಧೆಗೆ ಎಲ್ಲ ರೀತಿಯ ತಯಾರಿ ನಡೆಸಿದ್ರು. ಈಗ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಹ್ಯಾರಿಸ್ ಅವರ ಹೆಸರಿತ್ತು. ಅವರ ಪುತ್ರ ನಲ್ಪಾಡ್ ಪ್ರಯತ್ನ ಮಾಡಿದ್ರು. ಆದರೆ ಅಂತಿಮವಾಗಿ ಮನ್ಸೂರ್ ಅಲಿ ಖಾನ್, ಕೆ ರೆಹಮಾನ್ ಖಾನ್ ಅವರ ಪುತ್ರ ಮನ್ಸೂರ್ ಅಲಿ ಖಾನ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಮತ್ತೊಂದು ಕ್ಷೇತ್ರ ಬಹಳ ಕುತೂಹಲ ಇದ್ದಿದ್ದು ಅಂದರೆ ಬೆಂಗಳೂರು ಉತ್ತರ. ಇಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಮಾಡಲಾಗಿದೆ. ಬಹಳಷ್ಟು ಜನ ಈ ಕ್ಷೇತ್ರಕ್ಕೆ ಪ್ರಯತ್ನ ಮಾಡಿದ್ರು. ಕಡೆ ಕ್ಷಣದಲ್ಲಿ ಸದಾನಂದ ಗೌಡರನ್ನು ತರುವಂಥ ಪ್ರಯತ್ನವೂ ಆಯಿತು. ಆದರೆ ಅಂತಿಮವಾಗಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಎಂ ಲಕ್ಷ್ಮಣ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಮಾಡಲಾಗಿದೆ. ಮಹಾರಾಜ ಯದುವೀರ್ ವಿರುದ್ಧ ಎಂ ಲಕ್ಷ್ಮಣ್ ಒಕ್ಕಲಿಗ ಕಣಕ್ಕಿಳಿತಾ ಇದ್ದಾರೆ. ಸಿದ್ದರಾಮಯ್ಯನವರು ಜಾತಿ ಲೆಕ್ಕಾಚಾರವನ್ನು ಆಧರಿಸಿ ಎಂ ಲಕ್ಷ್ಮಣ್ ಅವರಿಗೆ ಅಲ್ಲಿ ಕಣಕ್ಕೆ ತಂದಿದ್ದಾರೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಶಾಮನೂರು ಶಿವಶಂಕರಪ್ಪನವರ ಸೊಸೆ ಪ್ರಭಾವತಿ ಮಲ್ಲಿಕಾರ್ಜುನ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇನ್ನು ಚಿತ್ರದುರ್ಗ ನೋಡಿ, ಇಲ್ಲೂ ಕೂಡ ಬಹಳ ಕಾಂಪಿಟೇಷನ್ ಏನು ಇರಲಿಲ್ಲ. ಇದ್ದದ್ದು ಒಂದೇ ಹೆಸರು, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿರುವಂಥ ಬಿ ಎನ್ ಚಂದ್ರಪ್ಪನವರ ಹೆಸರು. ಬಿ ಎನ್ ಚಂದ್ರಪ್ಪನವರು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಓಡಾಟ ಮಾಡ್ತಾ ಇದ್ರು, ಪ್ರಯತ್ನ ಮಾಡ್ತಾ ಇದ್ರು, ಆಕ್ಟಿವ್ ಆಗಿದ್ರು. ಅವರಿಗೆ ಈಗ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ನೋಡಿ, ಮಂತ್ರಿಗಳು ಹಾಗೂ ಕಾಂಗ್ರೆಸ್ನ ಪ್ರಮುಖ ನಾಯಕರ ಕುಟುಂಬದವರಿಗೆ, ಪತ್ನಿ, ಮಕ್ಕಳು ಇಂಥವರಿಗೆ ಬಹುತೇಕ ಟಿಕೆಟ್ ಅನೌನ್ಸ್ ಆಗಿದೆ. ಸುಮಾರು ಎಂಟು ಟಿಕೆಟ್ ಆ ರೀತಿ ಅನೌನ್ಸ್ ಆಗಿದೆ. ನೀವು ನೋಡಿ, ಪ್ರಿಯಾಂಕಾ ಜಾರಕಿಹೊಳಿ ಆಗಿರ್ಬೋದು, ಮೃಣಾಲ್ ಹೆಬ್ಬಾಳ್ಕರ್ ಆಗಿರ್ಬೋದು, ಸಂಯುಕ್ತ ಪಾಟೀಲ್ ಆಗಿರ್ಬೋದು, ರಾಧಾಕೃಷ್ಣ ದೊಡ್ಡಮನಿ ಆಗಿರ್ಬೋದು, ಸಾಗರ್ ಖಂಡ್ರೆ ಆಗಿರ್ಬೋದು, ಹೀಗೆ ನೀವು ಸೌಮ್ಯ ರೆಡ್ಡಿ, ಮನ್ಸೂರ್ ಅಲಿ ಖಾನ್, ನೀವು ನೋಡ್ತಾ ಹೋಗಿ ಪ್ರಭಾವತಿ ಮಲ್ಲಿಕಾರ್ಜುನ, ಸುಮಾರು ಎಂಟು ಜನರು ಇದೇ ರೀತಿ ಕುಟುಂಬದವರು ಟಿಕೆಟನ್ನು ಈ ಪಟ್ಟಿಯಲ್ಲೇ ಪಡೆದಿದ್ದಾರೆ. ಐವರು ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಹಾಗೆ ಯೂತ್ಸ್ಗೆ ಏಳು ಟಿಕೆಟ್ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಈ ಪಟ್ಟಿಯ ವಿಶೇಷತೆ ಅಂತ ಹೇಳ್ಬೋದು. ಹಾಗೆ ನೀವು ಗಮನಿಸಲೇಬೇಕಾದ ಮತ್ತೂ ಒಂದು ಅಂಶ, ನಾಲ್ಕು ಕ್ಷೇತ್ರಕ್ಕೆ ಟಿಕೆಟ್ ಅನೌನ್ಸ್ ಆಗಿಲ್ಲ. ಯಾವ್ಯಾವುದು ನೋಡಿ, ಒಂದು ಕಡೆ ಚಿಕ್ಕಬಳ್ಳಾಪುರ ರಕ್ಷಾರಾಮಯ್ಯ ಫೈನಲ್ ಆಗುತ್ತೆ ಅಂತ ಇತ್ತು, ಆದರೆ ಕಡೆ ಕ್ಷಣದಲ್ಲಿ ಶಿವಶಂಕರ್ ರೆಡ್ಡಿ ಅವರ ಹೆಸರು ಕೂಡ ಬಂದಿದೆ. ಅವರಿಬ್ಬರ ನಡುವೆ ತೀವ್ರವಾದ ಪೈಪೋಟಿ ಇದೆ. ಆದರೆ ಮಹಿಳೆಯವರಿಗೆ ಈಗಾಗಲೇ ಕನ್ಸಿಡರ್ ಮಾಡಿಲ್ಲ ಅವ್ರನ್ನ, because ಅವರಿಗೆ ಜಿ ಟ್ವೆಂಟಿ ತ್ರೀ ಅಂತ ಒಂದು ಮಾಡ್ಕೊಂಡಿದ್ರಲ್ಲ, ಅದು ಪೆಟ್ಟು ಕೊಟ್ಟಿದೆ ಅನ್ಸುತ್ತೆ. ಬಿಟ್ವೀನ್ ರಕ್ಷಾರಾಮಯ್ಯ ಹಾಗೂ ಶಿವಶಂಕರ್ ರೆಡ್ಡಿ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಕೋಲಾರದಂತೂ ಭಾರಿ ದೊಡ್ಡ ಲಾಬಿ ನಡೀತಾ ಇದೆ. ಎರಡು ಬಣಗಳು, ಒಂದು ಕಡೆ ರಮೇಶ್ ಕುಮಾರ್ ಬಣ, ಇನ್ನೊಂದು ಕಡೆ ಮುನಿಯಪ್ಪ ಬಣ. ರಮೇಶ್ ಕುಮಾರ್ ಬಣ ಎಲ್ ಹನುಮಂತಯ್ಯನವ್ರಿಗೆ ಮಣೆ ಹಾಕಿ ಅಂತಿದ್ದಾರೆ, ಈ ಕಡೆ ಮುನಿಯಪ್ಪನವರು ತಮ್ಮ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಿ ಅಂತಿದ್ದಾರೆ. ಈ ಪೈಪೋಟಿ ಕೂಡ ತೀವ್ರವಾಗಿದೆ. ಇನ್ನು ಬಳ್ಳಾರಿಯಲ್ಲಿ ನಾಗೇಂದ್ರ ಅವರ ಸಹೋದರ, ಸಚಿವ ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರಿಗೆ ಟಿಕೆಟ್ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆದರೆ ತುಕಾರಾಮ್ ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿದೆ. ತುಕಾರಾಮ್ ಅವರು ನನ್ನ ಮಗಳಿಗೆ ಕೊಡಿ, ಸೌಪರ್ಣಿಕಾ ಕೊಡಿ ಅಂತ ಕೇಳ್ತಿದ್ರು. ಆದರೆ ನೀವೇ ನಿಲ್ಲೋದಿದ್ರೆ ನಿಲ್ಲಿ ಅಂತೇಳಿ ಹೈಕಮಾಂಡ್ ಹೇಳಿದೆ. ಹೀಗಾಗಿ ತುಕಾರಾಮ್ ಯೋಚನೆ ಮಾಡ್ತಾ ಇದ್ದಾರೆ, ಎಮ್ ಎಲ್ ಎ ಏನು ಮಾಡೋದು ಅನ್ನೋ ಕಾರಣಕ್ಕಾಗಿ. ಇನ್ನು ಉಗ್ರಪ್ಪನವರು ಕೂಡ ಪ್ರಯತ್ನದಲ್ಲಿ ಇದ್ದಾರೆ, ಆದರೆ ಅಂತಿಮವಾಗಿ ಯಾರಿಗೆ ಅನ್ನೋದು ಇನ್ನೂ ಕೂಡ ಕ್ವಶನ್ ಮಾರ್ಕ್. ಇನ್ನೊಂದು ಬಹಳ ಪೈಪೋಟಿ ಇರುವಂಥ ಕ್ಷೇತ್ರ ಚಾಮರಾಜನಗರ. ಅಲ್ಲಿ ಮಹಾದೇವಪ್ಪನವರು ತಮ್ಮ ಪುತ್ರ ಸುನೀಲ್ ಬೋಸ್ಗೆ ಟಿಕೆಟ್ ಕೊಡಿ ಅಂತೇಳಿ ಗಂಟು ಬಿದ್ದಿದ್ದಾರೆ. ಆದರೆ ನಂಜುಂಡಸ್ವಾಮಿ ಕೊಳ್ಳೇಗಾಲದಲ್ಲಿ ಈ ಹಿಂದೆ ಶಾಸಕರಾಗಿದ್ದವರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಟ್ಟಾಳು, ಖರ್ಗೆ ಅವರ ಮೂಲಕ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. This is between Kharge and Siddaramaiah ಅಂತ ಆಗಿದೆ. ಯಾಕಂದರೆ ದರ್ಶನ್ ಧ್ರುವನಾರಾಯಣ ಅವರು ತಾನೇ ಸ್ಪರ್ಧೆ ಮಾಡೋದಿಲ್ಲ ಅಂತಲೇ ಹಿಂದೆ ಸರಿದಿದ್ದಾರೆ. He is not interested. ಅದಕ್ಕೆ ಖರ್ಗೆ ಅವರು ಈಗ ತಮ್ಮ ಬೆಂಬಲಿಗನಿಗೆ ಟಿಕೆಟ್ ಕೊಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇಲ್ಲ, ಆದರೆ between Siddaramaiah and Kharge, Sunil Bose and Nanjundaswamy ಯಾರಿಗೆ ಟಿಕೆಟ್ ಆದರೂ ಆಶ್ಚರ್ಯ ಇಲ್ಲ. ಬಹಳ ತೀವ್ರವಾದ ಪೈಪೋಟಿ ಇದೆ. ಇದು ಈ ಪಟ್ಟಿಯ ಹೈಲೈಟ್ಸ್. ನಾ ಹೇಳಿದ್ದೀನಿ, ಹದಿನೇಳು ಅಭ್ಯರ್ಥಿಗಳ ಹೆಸರು ಕೂಡ ಹೇಳಿದ್ದೀನಿ. ಎಲ್ಲರೂ ಕೂಡ ಅಧಿಕೃತ ಅಭ್ಯರ್ಥಿಗಳು. ನಾಲ್ಕು ಕ್ಷೇತ್ರ ಬಾಕಿ ಇದೆ, ಯಾರ್ಯಾರಿಗೆ ಸಿಗುತ್ತೆ ಅನ್ನೋದು ನಾ ಅದನ್ನು ಕೂಡ ಸದ್ಯದಲ್ಲೇ ನಿಮಗೆ ಮಾಹಿತಿಯನ್ನು ಹೊತ್ತು ತರ್ತೇನೆ. ನಿಮ್ಮ ಪ್ರಕಾರ ಈ ಹದಿನೇಳು ಕ್ಷೇತ್ರಗಳ ಪೈಕಿ, ಈ ಹದಿನೇಳು ಅಭ್ಯರ್ಥಿಗಳ ಪೈಕಿ who is the best, ಹಾಗೆ ಇವ್ರಿಗೆ ಟಿಕೆಟ್ ಕೊಡಬಾರ್ದಿತ್ತು, ಯಾಕೆ ಕೊಟ್ರಪ್ಪ ಇವರಿಗೆ ಅನ್ನೋದಾದರೆ, the worst ಅನ್ನೋದಾದರೆ ಯಾರು? ಎಸ್, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.